ಹೇಳ್ರಿ.
ನೋಡು, 4 ದಿನ ನಾನು ಊರಾಗಿರಲ್ಲ.
ಹಾ ರೀ.
ಹಾ, ಊರಿಗೆ ಹೋಗಿರ್ತೀನಿ. ಚಂದಾಗೆ ಬಾಕ್ಲ ಹಾಕೊಂಡು ಇದು ಮಾಡ್ಕೊಂಡು ಹುಷಾರಿಂದ ಇರು.
ಹಾ.
ಆ ಕಡೆ ಈ ಕಡೆ ಆಜು ಬಾಜು ಮಂದಿ ಸುಮಾರು ಅದಾರ.
ಹಾ ಹಾ ರೀ.
ಹಾ, ಯಾರು ಬಂದ್ರೆ ಏನು ಬಾಕ್ಲ ತೆಗಿಬೇಡ.
ಇಲ್ಲ ಇಲ್ರಿ.
ಹಾ, ಆ ಕಡೆ ಈ ಕಡೆ ನೀನು ಎಲ್ಲಿ ಹಣಿಕೆ ಹಾಕಿ ನೋಡೋದು ಮಾಡೋದು ಏನು ಮಾಡಬೇಡ.
ಇಲ್ರಿ, ಚಡ್ಡಿಗೆ ಹ್ಯಾಂಗ್ ಬಂದದತ್ತ ಬಾಕ್ಲ ಬಡದ್ರ ಹ್ಯಾಂಗ್ ತೆಗಿತಿರ್ಬೇಕ್ರಿ ನಾ.
ಹಾ, ಅದಕ್ಕೆಲ್ಲ ಹೇಳ್ತೀನಿ, ನೀ ಎಲ್ಲಿ ಇದು ಮಾಡಬೇಡ.
ಮೊದ್ಲೇ ಚಡ್ಡಿಗೆ ಹ್ಯಾಂಗ ಅಂದ್ರ ನಮ್ ಭಯ ರೀ.
ಒಬ್ಬಾಕಿನೇ ಹುಷಾರಿಂದ ಇರು.
ಹ್ಮ್.
ಯಾರ ಹುಡುಗರು ನೋಡ್ತಾರ, ನಗ್ತಾರ, ಇದು ಮಾಡ್ತಾರ, ಹಂಗೇನು ಇದು ಮಾಡಬೇಡ.
ಅಂತಕ್ಕೆಲ್ಲ ತಲೆ ಕೆಡ್ಸ್ಕೊಲ್ಲ, ಯಾಕಂದ್ರ ಬಂಗಾರ ಅಂತ ಗಂಡ ಮನ್ಯಾಗ ಇರ್ಲಕ್ಕ ನಾ ಯಾಕೆ ಮಾಡ್ರಿ ಅಂತದು.
ಹಾ ಹಾ, ಅದೇ ಅಂದೆ, ಹುಷಾರಿಂದಿರ. ನಾ ಹೋಗಿ ಬರ್ಲಾ?
ಹ್ಞೂ, ಹೋಗ್ಬರ್ರಿ.
4 ದಿನ ಬಿಟ್ಟು ಬರ್ತೇನೆ. ಹಾ,
ಹಂಗೆ ರಾಸಿ ಗೀಸಿ ಎಲ್ಲಾ ಮುಗಿಸ್ಕೊಂಡು ಬಂದ್ಬಿಡ್ರಿ, ಮತ್ತೆ ಹೊಳ್ಳಿ ಹೋಗೋದ್ ಬರೋದ್ ಮಾಡ್ತೀರಿ.
ಎಲ್ಲ ಮುಗ್ಸ್ಕೊಂಡೆ ಬರ್ತೀನಿ ನಾ ಊರ್ ಕಡೆ.
ಹೋರಿ, ಹಂಗೆ ಜ್ವಾಳದ ರಾಸಿ ಮಾಡ್ಕೊಂಡ್ ಬರ್ರಿ.
ಅದಕ್ಕೆಲ್ಲ 4 ದಿನ ಇರ್ತೀನಿ, ಹುಷಾರಿಂದಿರು ಒಟ್ಟ.
ನಾ ಎಲ್ಲ ಹುಷಾರಿರ್ತೀನಿ ತೋರಿ, ತೆಳಗ್ ಅದಾವಲ್ರಿ ಆಕಿ, ಆಕಿನ್ ಜೋಡ್ ಕರ್ಕೊತೀನ್ರಿ ಮಕ್ಕೊಳಕ್ರಿ.
ಹಾ, ಆಯ್ತು. ಆಕಿನ ಕರ್ಕೊಂಡು ಮಕ್ಕೋ.
ಹ್ಞೂ ರೀ.
ಹೋಗಿ ಬರ್ಲಾ?
ಹಾ, ಹೋಗ್ಬರ್ರಿ, ಸಕಾಸ ಹೋಗ್ಬರ್ರಿ.
ಹಾ, ಸರಿ ಸರಿ.
ರಾಸಿ ಗೀಸಿ ಎಲ್ಲ ಚಂದಾಗಿ ಮಾಡ್ಕೊಂಡ್ ಬರ್ರಿ ಏನ. ನಾ ಇರ್ತೀನಿ ಹೋರಿ, ನನ್ ಧೈರ್ಯ ಬಿಡ್ರಿ ನೀವು.
ಹಾ, ಸರಿ, ಬಾಯ್. ಹುಷಾರಿಲ್ಲ.
ಆಯ್ತ್ ಆಯ್ತ್ರಿ.
ಅಲ್ಲ ದೋಸ್ತ, ಇವ ದಿನ ಯಾವ ಡ್ರೋನ್ ಹೊಡಿತಾನೆ ಇಲ್ಲಿ? ಇಲ್ಲ, ಗೌಡ್ತಿರ್ಗಿ ಇವನು ನೋಡ್ತಾನ, ಆ ಗೌಡ್ತಿನೂ ಇವನು ನೋಡ್ತಾಳ. ಇವ್ರಿಬ್ರ ಮಧ್ಯೆ ಏನೋ ನಡದೈತಿ. ಆ ಗೌಡ್ತಿನೂ ಹಗರಿಲ್ಲ ಮತ್ತ. ಅದ ನಾ ದಿನ ನೋಡ್ತೀನಿ ಅವನ, ದಿನ ಯಾರು ನೋಡ್ತಾನ, ಹಿಂಗೊಮ್ ಮುಕ್ಕಾನ ಹಿಂಗೊಮ್ ಮುಕ್ಕಾನ. ಮತ್ ಹೋಗೋತ್ನ ಫಿಕ್ಸ್ ಗೌಡ್ತಿ ಅಲ್ಲಿ ಕುತ್ತೇ ಬಿಟ್ಟಿರ್ತಾಳ ಹಿಂಗ ಮ್ಯಾಗ, ಅಲ್ಲಿ ಕೂತಾನ. ಆಕಿನ ಅವ ನೋಡ್ತಾನ, ಆಕಿನ ಇವ ನೋಡ್ತಾನ. ಇವ್ರಿಬ್ರು ನೋಡಕ್ ಗ್ಯಾರಂಟಿ ನೋಡೋದು. ಇದಕ್ಕೆ ಏನ್ ಪರಿಹಾರ ಮಾಡಬೇಕು ನಾವು.
ಹಾ, ಏನ್ ಮಾಡಾತಿ?
ಏನಿಲ್ಲ ನೋಡ್, ಹಂಗೆ ಸುಮ್ನೆ ನಿಂತಿದ್ದೆ.
ಹಾ, ಮತ್ತ ಊಟ ಆಯ್ತಾ?
ಆಯ್ತು.
ಏನ್ ಹಿಂಗ್ ಮಸ್ತ್ ರೆಡಿಯಾಗಿ ನಿಂತಿಯಲ್ಲ?
ಏನಿಲ್ಲ, 4 ಗಂಟೆಯಾಗ ನಾ ಒಂದ್ ಹುಡುಗ ಬೈಕ್ ತಂದ್ ಬರ್ತದ.
ಸೂಪರ್.
ನೀಲಿ ಬೈಕ್ ಐತಿ ಹುಡುಗಂದು. ದಿನ ನೋಡ್ತಾನ ನಗ್ತಾನ ಹೋಗ್ತಾನ, ನೋಡ್ತಾನ ನಗ್ತಾನ ಹೋಗ್ತಾನ. ಅವ ಯಾರು?
ಹಾ ಹಾ ಹಾ, ಇಲ್ಲಿ ತಿರ್ಗಾಡ್ತಾನ ನಾನು.
ಹಾ, ನೋಡಿ ಎಣ್ಣೆ ಅವನಿಗೇನ್ ನೀ ನೋಡಿಲ್ಲ.
ಹೌದೇನು, ನಾನು ನೋಡಿಲ್ಲ.
ಈಗ ಟೈಮ 4:05 ಬರ್ತಾನ ನೋಡ, ಟೈಮ್ ಆಗೈತಿ ನೋಡು, ಬರ್ತಾನ ಈಗ ನೋಡಿ ತೋರಿಸ್ತೀನಿ ನಿನಗೆ.
ಹ್ಮ್ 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 ಹ್ಮ್
ಈಗ ಬಂದ ನೋಡಲ್ಲಿ,
ಏ ಇವನ ಏ ಒಳ್ಳೆ ಒಳ್ಳೆ ಮನುಷ್ಯ.
ಹಿಂಗ್ ಮಾಡ್ತಾನ. ಹಾ, ಅಲ್ಲ, ಅವನಿಗೆ ನನ್ ಮದ್ವೆ ಆಗಿದ್ ಗೊತ್ತೈತೇನಿಲ್ಲ ಯಾರಿಗ್ ಗೊತ್ತ. ಬರೀ ನೋಡ್ತಾನ ನಗ್ತಾನ ಹೋಗ್ತಾನ, ನೋಡ್ತಾನ ನಗ್ತಾನ ಹೋಗ್ತಾನ.
ಪಾರಿವಾಳಕ್ ಕಾಳು ಹಾಕತ್ತಾನವ ಮೋಸ್ಟ್ಲಿ.
ಹಾ, ಹೆಂಗೈತ್ ಹುಡುಗದ?
ಇಲ್ಲ, ಒಳ್ಳೆ ಮನುಷ್ಯ ಅದನ್ನ, ಒಳ್ಳೆ ಒಳ್ಳೆ ಹುಡುಗ ಅದೆಲ್ಲ.
ಹೌದು.
ಹಾ, ಹೆಸರು ಆನಂದ್ ಅಂತ, ಪರಿಚಯದಾನೆ.
ಹಾ
ಬಟ್ ಒಳ್ಳೆ ಹುಡುಗ. ಹಂಗೇನ್ ಅದ್ರೊಳಗು ಇಲ್ಲೇ ಮನಿ ಅದ ತೋರ್ದು ಅದೆಲ್ಲ ಬೇಸ್ ಅದಾರ, ರಿಚ್ ಅದಾರ ಸ್ವಲ್ಪ.
ಹಾ,
ಆದ್ರ ಗುಣ ಚಲೋ ಅದ, ಬಂಗಾರ ಗುಣ ಅಂತ ಹೇಳ್ಬೋದು.
ಹೌದಾ? ಏನ್ ಬಂಗಾರ ಗುಣ ಅಂದ್ರೆ ಹೆಂಗಸರ್ ನೋಡ್ಕೊತ ಹೋಗ್ತಾನಲ್ಲ, ಇದೇನ್ ಬಂಗಾರ ಗುಣ?
ನಿನಗಟ್ಟೆ ನೋಡ್ತಿರ್ಬೋದು ಏನೋ ನಿನ್ ಮ್ಯಾಲ, ಹಂಗ ಎಲ್ಲಾರ್ಗು ನೋಡಲ್ಲ, ಹಂಗ ಒಳ್ಳೆ ಮನುಷ್ಯ ಅದಾನ.
ಹಾ, ನನ್ ಮದ್ವೆ ಆಗಿದ್ ಗೊತ್ತಿಲ್ಲ ಅನ್ಸುತ್ತೆ, ಅದಕ್ಕೆ ಎಷ್ಟು ಕಾಳ ಹಾಕಾಕತ್ತಾನ ನನಗ.
ಹಾ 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 ಹಾ.
ನಮ್ ಸೌಕರ್ಯ ಇಲ್ಲ ಮನ್ಯಾಗ, ಸೌಕರ್ಯ ಇದ್ರ ಗೊತ್ತಾಕಿತ್ತು ಅವನಿಗೆ.
ಹ್ಮ್
ನಾನು ನೋಡತ್ತೀನಿ, ದಿನ ಬರ್ತಾನ, ದಿನ ಬರ್ತಾನ, ನೋಡ್ತಾನ.
ಹ್ಮ್
ಅವ ಏನ್ ಕೊಡ್ಬೇಕಂತಾನೇನ್ ಗೊತ್ತಿಲ್ಲ. ಗಾಡಿ ತರುಗ್ತಾನ, ಹಿಂಗ್ ಕಿಶದಾಗ ಕೈ ಹಾಕ್ತಾನ, ಮತ್ ನಾ ಹಿಂಗ್ ತಳಿತಾವ ನೋಡಿ ಮತ್ ಹೋಗ್ಬಿಡ್ತಾನ ಅಂಜಿ.
ಹ್ಮ್ ಹ್ಮ್
ಏನ್ ಕೊಡ್ಬೇಕಂತಾನೇನ್ ಗೊತ್ತಿಲ್ಲ.
ಏನೋ ನನಗೆ ಪರಿಚಯ ಅದನ್ನ ಮಾತಾಡ್ಸ್ಬೇಕಿತ್ತು ನೋಡು.
ನೋಡ್ತಾ ನೋಡ್ತಾ ಆಗೋಗೈತೆ ತಾನೆ ತಿರುತಿ, ನೋಡ್ತಾ ನಿನ್ನ ಆಗೋಗೈತೆ ತಾನೆ ತಿರುತಿ, ಪಕ್ಕದಲ್ಲಿ ನಿಂತೆ ನೀನೆ ನಾನೇ ಪಾರ್ವತಿ, ಪಸಂದಾಗವನೆ ತಾನೆ ಪಸಂದಾಗವನೆ, ಪಸಂದಾಗವನೆ ತಾನೆ ಪಸಂದಾಗವನೆ. ಅಲ್ಲ, ಇವ ನಂಬರ್ ಮೊಬೈಲ್ ನಂಬರ್ ಕೊಟ್ಟು ಹೋಗಾನ. ನನ್ನ ಫೋನ್ ಹಚ್ಚಿದ್ರೆ ನಮ್ಮ ಮನ್ಯಾಗ ಡೌಟ್ ಬರ್ತೈತಿ. ಈಗ ಆಕಿ ಯಾರೇ ನಮ್ಮ ಫ್ರೆಂಡಿಗೆ ಕರಿಬೇಕು. ಆಕಿ ಬರ್ತಾಳಲ್ಲ, ಈಗ ಟೈಮ್ ಆಗೈತಿ. ಆಕಿನ ಫೋನ್ ತಂದು ಫೋನ್ ಹಚ್ಬೇಕು. ಯಾಕಂದ್ರೆ ಸುಮ್ಮನೆ ಪ್ರಾಬ್ಲಮ್ ಆಗ್ತದೆ. ನಾ ಗಂಡ ನಮ್ಮ ಮನ್ಯಾಗ ಇದ್ದೀನಿ, ಮತ್ತು ನನ್ನ ಗಂಡಗೆ ಡೌಟ್ ಬತ್ತಂದ್ರೆ ಅದಕ್ಕೆ ಆಕಿನ ಫೋನ್ ತಂದು ನನಗೆ ಕರೆಸ್ತೀನಿ.
ಸಂಗೀತ, ಏ ಸಂಗೀತ, ಈಕಿ ಇಲ್ಲೇ ಕುಂತ ಗಪ್ಪೆ ಅದಾಳ, ಏನ್ ಮಾಡತ್ತೀಯ? ಹಾ, ಯಾಕೆ ಹಿಂಗೆ ಯಾಕೆ ಒಮ್ಮೆ ಶಾಕ್ ಆಗ್ಬಿಟ್ಟಿ?
ವಾ, ನೀ ಬಂದು ನೋಡೇ ಇಲ್ಲ ನೋಡು.
ಹಾ, ನನಗೇನು ನೆನಪಾರಿದಿ?
ಅವ ಇಲ್ಲ, ಅವ ಹೋಗ್ತಾ ಹೋಗ್ತಾ ನಾನು ನೋಡಿ ನಗ್ತಾನಂದಲ್ಲ, ಆ ಮೊಬೈಲ್ ನಂಬರ್ ಕೊಟ್ಟಾನ.
ಹಾ ಹಾ
ಪ್ಲೀಸ್ ಒಂದು ಹೆಲ್ಪ್ ಮಾಡ.
ಹ್ಮ್
ಯಾಕಂದ್ರೆ ಅವ್ನ ಮೊಬೈಲ್ ನಂಬರ್ ಕೊಟ್ಟಾನ, ನನ್ನ ಫೋನ್ಲೇ ಹಚ್ಚಿದ್ರೆ ಪ್ರಾಬ್ಲಮ್ ಆಗ್ತದೆ. ನೀ ನಂಬರ್ ಕೊಡು, ಮೊಬೈಲ್ ಕೊಡ್ಲಾ ಪ್ಲೀಸ್, ಒಂದು ಹೆಲ್ಪ್.
ನಂದ
ನೀ ನಿನ್ನ ಫೋನಲ್ಲೇ ಹಚ್ತೀನಿ ಅವನಿಗೆ. ಮನೆಗೆ ಕರ್ಸು ಅವನಿಗೆ. ನಿಮ್ಮ ಮನ್ಯಾಗ ನಿಮ್ಮ ಅಣ್ಣ ಇರ್ಲಾರ್ದಾಗ ಮನೆಗೆ ಕರ್ಸು ಅವನಿಗೆ.
ಯವ್ವ ನೋಡು, ಮತ್ತೆ ಅಣ್ಣಾಗದು ಗೊತ್ತಾದ್ರೆ ನಾಳೆ.
ಏನು ಪ್ರಾಬ್ಲಮ್ ಆಗಲ್ಲ, ಅದು ಬ್ಯಾರೆನೇ ಐತಿ, ನಿನಗೆ ಗೊತ್ತಿಲ್ಲ, ಅದು ಬ್ಯಾರೆನೇ ಐತಿ ಅವನಿಗೆ ಕರ್ಸೋದು.
ಹ್ಮ್ ಅಲ್ಲ, ನನ್ನ ನಂಬರ್ದಿಂದ ನಂದು ಕಾಲ್ ಮಾಡು.
ಅದಕ್ಕೆ ಅವ ಚಲೋ ಅದಾನಂತ ನೀ ಹೇಳಿತಾನೆ, ಏನು ಪ್ರಾಬ್ಲಮ್ ಆಗ್ತದ ಹೇಳಿ ನೋಡುನು. ಅದು ಅವ್ನಿಗೆ ಕರೆಸಿ, ಅವ್ನ ಮನೆಗೆ ಕರ್ಸೋದು ಬ್ಯಾರೆನೇ ಐತದ, ನಿನಗೆ ಗೊತ್ತಿಲ್ಲ.
ಚಲೋ ಅದನ್ರಿ ಹಂಗಿಲ್ಲ.
ಅದಕ್ಕೆ ಕರ್ಸಾತೀನಿ ನಿಮ್ಮ ಮನೆಗೆ.
ನೋಡ್ ಮತ್ತೆ ನನ್ ಸುದ್ದಿ ಬಂದಿತ್ತಂತೀನಿ ಏನಾದ್ರು ನಿಮ್ಮ ಲವ್ ಸ್ಟೋರಿ ಒಳಗೆ.
ಏನು ತಲೆ ಕೆಡ್ಸ್ಕೊಬೇಡ, ಫೋನ್ ಕೊಡು. ಮತ್ತೆ ಯಾರೇ ಬಂದ್ರೆ ಪ್ರಾಬ್ಲಮ್ ಆಗ್ತದ.
ಫೋನ್ ಕೊಡು ಅಂದ್ಯಾ?
ಹಾಂ ಕೊಡು, ಮತ್ತೆ ಯಾರೇ ಬಂದ್ರೆ ಸುಮ್ಮನೆ ಪ್ರಾಬ್ಲಮ್ ಆಗ್ತದೆ.
ನೋಡ್ ಮತ್ತೇನು
ಬಡಬಡ್ತಾ ಈಗ ಯಾರು ಮನ್ಯಾಗಿಲ್ಲ.
ನನಗೇನು. ಸರಿ, ಓಕೆ. ಏನೋ ಗೆಳತಿ ಅಂತ ಹೇಳಿ ನಾನು ಸುಮ್ಮನೆ ಹೆಲ್ಪ್ ಮಾಡ್ಲತ್ತೀನಿ.
ಏ ಕೊಡು ಕೊಡು, ಅಲ್ಲೇನಾಗ್ತದೆ.
ನೋಡ್ ಮತ್ತೆ ನನ್ನ ಸುದ್ದಿ ಏನು ಬರ್ಬಾರ್ದಾ ಆಮೇಲೆ.
9964 ಸಿಕ್ಕಾಪಟ್ಟೆ 039. ಹಲೋ ಹಲೋ, ಹಾಂ ಹೇಳು. ಹಲೋ, ಹಾಂ ಯಾರ್ರೀ? ಗೊತ್ತಿಲ್ಲ ನಾ ಯಾರಂತ ನಿನಗೆ?
ನಿಜ ಹೇಳಿ, ನಾನು ಯಾರಂತ ಗೊತ್ತಾಗಿಲ್ಲ. ದಿನ 4 ಗಂಟೆಗೆ ನೋಡ್ತಿ, ನಗ್ತಿ, ಸ್ಮೈಲ್ ಕೊಡ್ತಿ, ಮತ್ತು ಏನೋ ಚೀಟಿ ಒಳಗೆ ಒಕ್ಕಟ್ ಮೊಬೈಲ್ ನಂಬರ್ ಕೊಟ್ಟು ಹೋಗಿದ್ದೆ ಅಲ್ಲಲ್ಲ, ಕಿಲಾಡಿ ಕಳ್ಳಲ್ಲ ನೀನು?
ಅದೇ ರೀ, ನಾನು ನಿಮಗೆ ಭಾಳ ಇಷ್ಟಪಡ್ತೀನಿ, ಭಾಳ ದಿನ ಆಯ್ತು ನಿಮ್ಗೆ ನೋಡ್ಲತ್ತೀನಿ.
ಹೌದಾ? ನಾನು ನೋಡಿ ಏನು ಇಷ್ಟಪಟ್ರಿ ನೀವು?
ಭಾಳ ಚಂದ ಅದಾರ, ಅಪ್ಸರೆ ಇದ್ದಂಗೆ ಅದಾರ ಬಿಡ್ರಿ.
ಹೌದೇನ್ರಿ? ನಮ್ಮ ಮನೆಯಲ್ಲಿ ಯಾರೂ ಇಲ್ರಿ, ನಾ ಫೋನ್ ಹಚ್ಚಿದಾಗ ಬರ್ತೀರಿ?
ಈಗ ಬರ್ಲೇನ್ರಿ ನಿಮಗೆ ಭೇಟಿ ಆಗ್ಬೇಕಂತ?
ಹಾಂ, ಈಗ ಯಾರೂ ಇಲ್ಲ ನೋಡ್ರಿ ಮನ್ಯಾಗ, ಬರ್ತೀರಿ? ಯಾಕಂದ್ರೆ ನಾ ಸ್ವಲ್ಪ ನಮ್ಮ ಮನ್ಯಾನ ಮಂದಿ ಎಲ್ಲ ಹೊರಗಡೆ ಹೋಗ್ಯಾರ್ರಿ, ನಾ ಒಬ್ಬಾಕಿನೇ ಇದ್ದೀನಿ ರೀ ಇಂಥ ದೊಡ್ಡ ಮನ್ಯಾಗ. ನೀವು ಬಂದ್ರೆ ಭಾಳ ಚಲೋ ಆಗ್ತದೆ ಈಗ.
ಸಿಗ್ತೀನಿ ನೋಡ್ರಿ ಅಲ್ಲಿ.
ಹಾಂ, ಜಲ್ದಿ ಬರ್ರಿ ಜಲ್ದಿ, ನಿಮಗೋಸ್ಕರ ವೇಟಿಂಗ್ ಮಾಡ್ತಾಯಿದ್ದೀನಿ.
ಹಾಂ, ಬಂದೆ.
ಬಾಯ್.
ಬಾಯ್.
ಆನಂದ್, ಮೇಲ್ ಬಾ, ಮೇಲ. ಏ ಯಾರೂ ಇಲ್ಲ, ಜಲ್ದಿ ಬಾ, ಮ್ಯಾಗ ಬಾ, ಮ್ಯಾಲ್ ಮ್ಯಾಲ್, ಯಾರು ನೋಡಿಲ್ಲ, ಬಾ ಬಾ.
ನಾನು ನಿಮ್ಗೆ ಇಷ್ಟು ಜಲ್ದಿ ಮೀಟ್ ಆಗ್ತೀನಿ ಅಂತೇಳಿ ಅನ್ಕೊಂಡಿದ್ದಿಲ್ಲ ರೀ.
ಇದು ಒಳ್ಳೆ ಕೆಲಸ ಅಲ್ರಿ, ಅದ್ರ ಸಲುವಾಗ ಬೇಗ ಮೀಟ್ ಆದೀವ್ರಿ ನಾವು.
ನಾನು ನಿಮ್ಗೆ ಭಾಳ ಇಷ್ಟಪಡ್ತೀನಿ ರೀ. ದಿನ ಹೋಗೋ ಟೈಮ ಬರೋ ಟೈಮ್ ನಿಮ್ಮದೇ ನೋಡ್ಲಾಗ್ತಿದ್ದೆ ನಾ. ಅದಕ್ಕೆ ನೀವು ನಂಬರ್ ತೊಗೊಂಡು ಫೋನ್ ಹಚ್ಚಿ ನಾನು ಕರ್ಸಿದ್ರೆ ಭಾಳ ಖುಷಿ ಆಯ್ತು ರೀ ನನಗೆ. ನಿಮ್ಮ ಧ್ವನಿ ಕೇಳಿ, ನಿಮ್ಮ ಧ್ವನಿ ಭಾಳ ಚಂದ ಐತೆ ನೋಡ್ರಿ ನೋಡೋದು. ನಾ ನಂಬರ್ ಏನು ಹೋಗೋದು ಹೋದ್ನಲ್ಲ ರೀ, ಅದು ನೀವು ನಂಬರ್ ತೊಗೊಂಡಿರಲ್ಲ, ನಾನು ಫೋನ್ ಹಚ್ಚಿರಲ್ಲ, ಭಾಳ ಖುಷಿ ಆಯ್ತು ನನಗೆ. ಹಾಲು ಕುಡ್ದಟ್ಟು ಖುಷಿ ಆಯ್ತು.
ನಾನು ನೀವು ನಿಜವಾಗ್ಲೂ ರೀ, ನೀವು ನಂಬರ್ ನನ್ಗೆ ಕೊಡ್ತೀರಂತ ಅನ್ಕೊಂಡೇ ಇರ್ಲಿಲ್ಲ ರೀ ನಾ. ಏನ್ ಬಗ್ಗೆ ನಾ ಒಬ್ಬಕ್ಕಿದ್ದಾಗ ಒಕ್ಕಟ್ರಿ, ಯಾರೇ ಮನ್ಯಾಗಿದ್ದಾಗ ಒಕ್ಕಟ್ಟಿದ್ರಿ ಯಾಗತಿ ಆಗ್ತಿತ್ತು ರೀ. ನನಗೂ ಅಷ್ಟೇ ಖುಷಿ ಆಗೈತ್ರಿ ನನ್ನ ನಂಬರ್ ತೊಗೊಂಡು, ಅದಕ್ಕೆ ದಿಢೀರಂತ ಫೋನ್ ಹಚ್ಬಿಟ್ಟೆ ನಾ.
ನಾ ಅದಕ್ಕೆ ಆಜು ಬಾಜು ಯಾರೂ ಇಲ್ಲ ಅಂತೇಳಿ ನೋಡಿ ಮಾಡಿ ನಂಬರ್ ಹೋಗ್ತೇನೆ ರೀ ನಾ.
ಅದೇ ತಪ್ಪು ನಾವು ಮಾಡೋದ್ರಿ, ಆಜು ಬಾಜು ಯಾರೂ ಇಲ್ಲ, ಯಾರೇ ನೋಡಿದ್ರ ಪರಿಸ್ಥಿತಿ ಗಂಭೀರ ಆಗ್ತದ. ನಡ್ರಿ ಒಳಗ, ಯಾರೂ ಇಲ್ಲ ನಡ್ರಿ.
ಮನ್ಯಾಗ ಯಾರೂ ಇಲ್ಲ ರೀ?
ಮೈ ಹೂನಾ ಟೆನ್ಷನ್ ಮತ್ ಕರೋ, ಆಜಾ ಆಜಾ ಆಜಾ.
ಅಲ್ಲ, ನನಗೆ ಹೆಚ್ಚು ಖುಷಿ ನೀವೇ ಇದ್ರಲ್ರಿ.
ಹಂಗೆ ರೀ, ಖುಷಿ ಅನ್ನೋದೇ ಹಂಗೆ ಇರ್ತದ. ಬರ್ರಿ ಆಜಾ ಅಂದರ್ ಆಜಾ, ಆ ಆ, ಅಂದರ
ನನಗರ ಎದೆ ದಗ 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 ಕಲತ್ತ. ಹಿಂದಿನೂ ಬರ್ತಾವನ್ರಿ ನಿಮ್ದು?
ಎಲ್ಲ ಭಾಷೆ ಮಾತಾಡ್ತೀನಿ ರೀ.
ಹೌದ್ರಿ?
ಬೈಟು
ಇಲ್ಲ, ನಿಮ್ಮ ಮನೆಯವರು ನಿಮ್ಮ ಯಾರೂ ಇಲ್ಲ?
ಕ್ಯಾ ಭಿ ನೈ ಘರ್ ಮೇ, ಚುಪ್ಚಾಪ್ ಬೈಟು.
ಹಾಂ ಹಾಂ, ಅಲ್ಲಿ ಕುಂದ್ರಲ್ರಿ.
ಬರ್ರಿ.
ಏನು ಚಹಾ ಮಾಡಿಕೊಡ್ತಾರೆ, ಹಾಲು ಮಾಡಿಕೊಡ್ತಾರೆ?
ಹಾಲ್ ಹಾಲ್ ಆಲ್ಕೋಹಾಲ್ ಏನು ಕುಡ್ತೀರ? ಆಲ್ಕೋಹಾಲ್ ಕುಡ್ತೀರಾ? ಬೂಸ್ಟ್, ಬೋರ್ಮಿಟ್?
ಇಲ್ಲ, ಚಹಾ ಮಾಡಿಕೊಡ್ರಿ ಸಾಕು. ಮೊದಲು ಒಂದು ಗ್ಲಾಸ್ ನೀರು ಕೊಡ್ರಿ.
ನಾವು ಚಹಾ ಕುಡಿಯಲ್ರಿ, ಹಾಲು ತರ್ತೀನಿ ರೀ.
ಹಾಲು ತರ್ತೀರ?
ಕೊಡ್ರಿ ಕುಂದ್ರಿ.
ತೊಗೊಂಬರ್ರಿ. ಕುಂದ್ರಲ್ರಿ.
ಅಪ್ಪ ಏನು ಚೌಕಿ ಮನ್ಯಾಗ ಯಾರು ಹೋದ್ರು ಮಾಡ್ತೀನಿ, ಇದು ಯಾರ ಕಂಡಿಡ್ತೀನಿ ಅಂದ್ರೆ ಅವನು ಅವನು ಎಲ್ಲಾರ್ದಾಗ ಅದಕ್ಕಲ್ಲೇ ಅಂದ್ಲು ಮರೆ, ಹೊಲಕ್ಕೆ ಹೋರಿ ರಾಶಿ ಮಾಡ್ಕೊಂಬರ್ರಿ 4 ದಿನ ಬಿಟ್ಟು ಬರ್ರಿ ಅಂತ ಒತ್ತೆ ಒತ್ತೆ ತಿಳಿದು ಯಾರು ನೋಡ್ತೀನಿ ಅಂದ್ರೆ ಅವನು ಅವನು ಅಲ್ಲ, ದೊಡ್ಡ ಗೌಡ್ರ ಮನ್ತಾನ ಅಂದ್ರೆ ಏನ ತಿಳ್ಕೊಂಡಳಿಕಿ, ಹಿಂಗಾದ್ರೆ ಇದಾಗಲ್ಲ. ಅವನು ಅವ್ನು ದೊಡ್ಡ ಗೌಡ್ತಿಯಾಗಿ ಊರು ಗೌಡ್ತಿಯಾಗಿ ಇದು ಮಾಡಿ ಹಿಂಗ ಮೋಸ ಮಾಡ್ತಾಳ. ಮನ್ಯಾಗ ಹೋಗಿ ಅವನು ಅವನ ಆಕಿ ಕಣ್ಣಾಗೆ ಕಡ್ದು ಹೆಡಿಗೆ ತುಂಬಿ ಇದು ಮಾಡ್ತೀನಿ ಅಂದ್ರೆ ಅವನು ಅವ್ನು ಬಿಡಲ್ಲ. ಆ ಮಗ ಯಾರದನ ನೋಡ್ತೀನಿ, ಅಕ್ಕಿನೂ ನೋಡ್ತೀನಿ ಅಂದ್ರೆ ಅವನು ಅವನು.
ನನ್ನ ಹೆಂಡ್ತಿ ಅಪ್ಪಟ್ಟ ಅಪರಂಜಿ ಅಂತ ತಿಳ್ಕೊಂಡಿದ್ದೆ. ಇಂಥ ಗೌಡ್ರ ಮನ್ತನ ಇಂಥ ಹೆಣ್ಣ ಇಂಥ ಕೆಲಸ ಮಾಡ್ತಾಳ ನನಗೆ ಕನಸು ಮನ್ಸಿನಾಗ ಅನ್ಕೊಂಡಿರಲ್ಲಪ್ಪ ಭಗವಂತ. ಅತ್ತು ಮಾಡ್ತೀನಿ ಅಂದ್ರೆ
ಮನಸ್ಸ ಧೈರ್ಯ ಗಟ್ಟಿ ಮಾಡಿ ಅವ್ನಿಗೆ ಚಾ ಒಯ್ದು ಕೊಡು. ಆ ಮಗ ಇನ್ನೊಮ್ಮೆ ಯಾ ಹೆಣ್ಣಿಗೂ ಕಣ್ಣು ಎತ್ತಲಾರ್ದಂಗ ಮಾಡ್ತೀನಿ ನೋಡಿ. ಚಾ ತಗೋರಿ.
ಯಾಕ್ರಿ ಕೈ ಭಾಳ ನಡ್ಲತ್ತದ?
ಯಾಕಂದ್ರ ನಮ್ಮ ಮನಿ ಒಳಗೆ ಯಾರು ಗಂಡಸರು ಬಂದಿಲ್ರಿ. ಫಸ್ಟ್ ಟೈಮ್ ನೀವು ಗಂಡಸರು ಬಂದಿರಲ್ಲ, ಅದ್ರ ಸಲುವಾಗಿ ಇಷ್ಟು ಕೈ ನಡ್ಗಾಕತ್ತಾವ ನೋಡ್ರಿ ನಾವು.
ಹಾಂ, ಇಲ್ಲ ಇಲ್ಲ, ಏನೇ ಅಂಜಕ್ಕೆ ಹೋಗ್ಬೇಡ್ರಿ, ಬರ್ರಿ ಇಲ್ಲಿ ಬಾಜು ಬರ್ರಿ, ಒಂದು ಸ್ವಲ್ಪ ಕುಂದ್ರನ್ ಬರ್ರಿ.
ಯಾಕಂದ್ರ ನಮಗೂ ಭಯ ಬರ್ತದಲ್ರಿ ಅದಕ್ಕೆ.
ಒಂದು ಸ್ವಲ್ಪ ಬಾಕ್ಲ ಹಾಕ್ರಲ್ಲ, ನಿಮ್ಮ ಜೊತೆ ಒಂದು ಸ್ವಲ್ಪ ಪರ್ಸನಲ್ ಮಾತಾಡ್ಬೇಕು ನಾ, ಒಂದು ಸ್ವಲ್ಪ ಮಾತಾಡೋದೈತಿ.
ಏನ್ರಿ ಬಾಗ್ಲಾಕಲ್ರಿ?
ಹ್ಞೂ.
ಹುಚ್ಚು ಬಾಡ್ಯಾ, ಹಳ ಹುಚ್ಚು ಬಾಡ್ಯಾ. ಅಕ್ಕ ತಂಗಿ ನಿನಗ್ ತಾಯಿ ಯಾರೇ ಅದಾರಿಲ್ಲ, ಕರಿ ಹಂದೆಗಿದಿ. ಆ ಇಂಥ ದೊಡ್ಡ ಮನ್ತಂದಾಗ ಬಂದ್ ಎಂತದ ಕಣ್ಣು ಹಾಕಿ ಓ ಹುಚ್ಚು ಬಾಡ್ಯಾ ನೀ. ಆ
ಅಲ್ರಿ, ಮತ್ತೆ ನಂಬರ್ ತೊಗೊಂಡು ಫೋನ್ ಹಚ್ಚಿರಲ್ಲ ಮತ್ತೆ.
ನಿನಗಿದಿ ಒದಕಿ ಕುಡ್ಲಾಕೆ ಕರ್ಸಿನಿ. ಏನ ತಿಳಿದಿ ಓ ಬಾಡ್ಯಾ ನೀ? ಮತ್ತೊಬ್ರ ಹೆಣ್ಮಕ್ಳಂದ್ರ ಏನ ತಿಳಿದಿದಿ? ನೋಡ್ಲ ಕನ್ನಡ ಮಕ ನೋಡ್ಕೊಂಡೇನಿ? ಆ ನೋಡಿ ಏನ್ ಮಕ ನೋಡಿದೇನಿ? ಆ ಯಾವ ನಿನಗ?
ಅಲ್ರಿ, ಮತ್ತೆ ಫೋನ್ ಎದಕ್ಕೆ ಹಚ್ಚಿರ ಮತ್ತೆ ಹಂಗಿತ್ತಂದ್ರ?
ಯಾವ ಕೊಟ್ಟ ನಿನಗ?
ಓ
ಚಿಂದಾಗಿ ರೋಡ್ ರೋಡ್ ಅಲಿಬೇಕು. ಇನ್ನೊಮ್ಮೆ ಯಾ ಹೆಣ್ಣಿಗೆ ಕಣ್ಣು ಎತ್ತಲಾರ್ದಂಗ ನೋಡಿ. ನಡಿ ನಡಿ ಹೊರಗ್ ನಡಿ ನಡಿ.
ಅಲ್ರಿ, ಅದು ಕುದುರೆ ನೆಲಿ ನೀರಿನ ನೆಲಿ ಹತ್ತಾರಲ್ಲ, ಅದು ನಿಮ್ಮ ನೆಲಿನೂ ಗೊತ್ತಾಗ್ಲಿಲ್ಲ.
ಅದು ಏನು ತಿಳಿಯಲ್ಲ. ನಮ್ಮಂತ ಹೆಮ್ಮಾರಿಗಳಿದ್ರ ನಿನಗೆ ಏನು ತಿಳಿಯೋದಿಲ್ಲ.
ಅಲ್ಲ,
ಏನ ತಿಳಿದಿ? ಏ ಗಂಡು ಗೌಡ್ತಿದ್ದಿನ ನನ್ನಂತಕಿ ಮೇಲೆ ಕಣ್ ಹಾಕಿದಿ ನೀನು?
ಓ ತಪ್ಪಾತ್ರಿ, ತಪ್ಪಾತ್ ಬಿಡ್ರಿ, ಏನೇನೇ ಮಾಡಲ್ಲ, ಏನೇನ್ ಮಾಡಲ್ಲ.
ಹಾ, ಏನ ತಿಳಿದಿ ನೀನ್? ಆ ಇನ್ನೊಮ್ಮೆ ಹೆಣ್ಣಿಗೆ ಯಾವ್ದ್ ಹೆಣ್ಣು ಕಣ್ಣು ಎತ್ತಿ ನೋಡ್ಬಾರ್ದು ನೀನು.
ಎಲ್ಲ ಅಕ್ಕ ತಂಗಿರ ಅಕ್ಕ ತಂಗಿರ ಇದ್ದಂಗ ನಮ್ಗೆ ಎಲ್ಲ ಹೆಣ್ಮಕ್ಳು.
ಹಾ, ಇನ್ನೊಮ್ಮ ಈ ರೋಡಿಗೆ ನೀ ಕಂಡಂದ್ರ ಕೈಮನೆ ಏನ ಅರ್ಥ ಐತಿಲ್ಲ ಅಂದಿದ್ದು ನೋಡಿ.
ಆಯ್ತು, ಹ್ಞೂ ಆಯ್ತು ಆಯ್ತು, ಇನ್ನೇನು ಬರಲ್ಲ ಬಿಡ್ರಿ.
ಹಿಂಗ್ ಬೀಳ್ಕೊ ತುಳ್ಕೊತ ಹೋದ್ನಲ್ಲ ನನ್ನ ಮನ್ಯಾಗ. ಏನಾಯ್ತು?
ಯಾಕ್ರಿ ನೀವು ಊರಿಗೆ ಹೋಗಿಲ್ಲೇನ್ರಿ?
ಇಲ್ಲ, ನಾನು
ಇಲ್ರಿ, ಯಾವ್ದೋ ಒಂದು ಬೀದಿ ನಾಯಿ ಒಳಗ್ ಬಂದಿತ್ರಿ, ಅದಕ್ ಬೀದಿ ನಾಯಿ ಹೊಡೆದ್ ಹೊರಗ್ ಕಳ್ಸಿನ್ರಿ.
ಇಂಥ ಬಂಗಾರದಂತ ಹೆಂಡತಿ ಮ್ಯಾಲ ಭಾಳ ತಪ್ಪು ತಿಳ್ಕೊಂಡಲ್ಲೋ ಪರಮಾತ್ಮ. ತಪ್ಪು ತಿಳ್ಕೊಂಡು ನಾನು ಊರಿಗೆ ಹೋಗ್ಲಿಲ್ಲ, ಮ್ಯಾಳಿ ಮ್ಯಾಲ ನಿಂತು ನೋಡಕ್ ಕೂತಿದ್ದೆ ನಾನು. ಈಗ ಯಾರು ಬರ್ತಾರ ಏನಿಲ್ಲ ಎಲ್ಲ ಕಂಡು ಹಿಡಿತೀನಿ. ಇಲ್ಲಿ ನಿಂತು ನೋಡಿದ್ರ ಯಾರು ಬರ್ತಾರೆ ಯಾರೆಲ್ಲ ಎಲ್ಲ ಗೊತ್ತಾತ. ಕಿಲ್ಲೇ ಕುಂದಿರ್ತೀನಿ ಅವನು ನೋಡ್ಕೋತ ಕುಂದಿರ್ತೀನಿ. ಆಕಿ ಏನದ ಇವತ್ತು ಕಂಡು ಹಿಡಿಯೇ ಬಿಡ್ತೀನಿ. ಸೀತೆ ಎಷ್ಟೇ ಪವಿತ್ರ ಆದ ಹೆಂಡತಿ, ನಿನ್ನ ಮೇಲೆ ನಾ ತಪ್ಪು ತಿಳ್ಕೊಂಡೆ, ಕ್ಷಮಿಸು ಸೀತಾ, ಕ್ಷಮಿಸು.
ಇಲ್ ಬಿಡ್ರಿ, ಯಾಕಂದ್ರ ನಾವ್ ಗಂಡದರಿಗೆ ಮೋಸ ಮಾಡಲ್ರಿ. ಯಾಕಂದ್ರ ನಮ್ ಭಾರತದ ಸಂಸ್ಕೃತಿ ಹೆಣ್ಮಕ್ಳ್ರಿ ನಾವ್. ಯಾಕಂದ್ರ ನಾವ್ ಯಾವತ್ತೂ ಗಂಡದರಿಗೆ ಮೋಸ ಮಾಡಂತ ಚಿಲ್ಲರ್ ಹೆಂಗಸರ್ ನಮ್ ಇಂಡಿಯಾದಾಗೆ ಯಾರು ಇಲ್ರಿ. ಅದ್ರಗೋಸ್ಕರ ನಮ್ ಗಂಡನೇ ಸರ್ವಸ್ವ ಅಂತ ತಿಳ್ಕೊಂಡಿರ್ತೀವ್ರಿ. ಅದೇ ನಮ್ ಸಂಸ್ಕೃತಿ ಪದ್ಧತಿ ರೀ.